ಜನಗಳಿಗೆ ನಾಟಕ ಆಡೋಂಥವ್ರು ಬಿಜೆಪಿ ಅವರು, JDS ಅವರು. ಮಾನ ಮರ್ಯಾದೆ ಇಲ್ಲ ಅವ್ರಿಗೆ, ನಮ್ಮ ಮೇಲೆ ಆಪಾದನೆ ಮಾಡೋರ್ಗೆ. ಯಾವುದು ಇದು ಲೆಕ್ಕಾಚಾರ? ಇದರಲ್ಲಿ ಒಂದೇ ಒಂದು ತಪ್ಪಿದ್ರೂ ನನಗೆ ಹೇಳಿ. 1143 ಕೋಟಿ ಇಡೀ ಒಂದು ಕೋಲಾರ ಜಿಲ್ಲೆಗೆ ಹೋಗಿರುವಂಥದ್ದು ನಮ್ಮ ತಾಯಂದ್ರಿಗೆ.
ಜಿಲ್ಲೆಗೆ.
ಸುಳ್ಳಾಯ್ತು? ಇದು is a false statement. ಯಾವ್ದು ಎಲೆಕ್ಷನ್ ಚುನಾವಣೆಗಂತ ಹೋಗಿದ್ದೀರಾ? ಯಾವಾಗ ತಪ್ಪಿಸಿದ್ದೀರಿ 2 ವರ್ಷದ 4 ತಿಂಗಳಲ್ಲಿ? ಸುಮ್ಮನೆ ಹೇಳ್ತಾರೆ ಅಂತ ಹೇಳಿ ನಾವು ಅವ್ರ ಮಾತು ಕೇಳಬಾರ್ದು. ನೀವೆಲ್ಲ ಇದ್ದೀರಿ, ನೀವೆಲ್ಲ ಎಜುಕೇಟೆಡ್ಸ್ ಇದ್ದೀರಿ, ಸುಳ್ಳು ಹೇಳಕ್ಕಾಗ್ತದಾ? ಎಲೆಕ್ಷನ್ ಚುನಾವಣೆಯಲ್ಲಿ ಯಾರಾದ್ರೂ ಹೋಗಿದ್ರ? ಇವು ಇಷ್ಟು ದಿನ ಈ 2 ವರ್ಷ 4 ತಿಂಗಳಾದ್ಮೇಲೆ ಯಾರಾದ್ರೂ ಹೋಗಿದ್ರಾ?
ಕೇಳಿದ್ರೆ ನೀವೇ ಕೇಳಬೇಕು, ಕೊಡಿ ಯಾವ
ಹೋಗಿದ್ರೆ ಮಂಜು ಹೋಗಿರ್ತಾನೆ, ಅನಿಲ್ ಹೋಗಿರ್ತಾನೆ, ನಾನು ಹೋಗಿರ್ತೀನಿ, ನಿಮ್ಮ ಅಧ್ಯಕ್ಷರು ಹೋಗಿರ್ತಾರೆ, ಮತ್ತೆ ಇಲ್ಲಿ ಯಾರು ನಾವೇ ಹೋಗಿರೋದು. Congress MLC, Congress minister, Congress MLA ಅಧ್ಯಕ್ಷರು. ಯಾಕೆ ಸುಮ್ಮನೆ ಸುಳ್ಳು ಹೇಳ್ತಾರೆ? ಇಷ್ಟೆಲ್ಲ ದುಡ್ಡುಗಳು ಯಾರು ಕೊಟ್ಟದ್ದು? ಕಾಂಗ್ರೆಸ್ ಪಾರ್ಟಿ ಕೊಟ್ಟಿರೋದು. ಮೆಡಿಕಲ್ ಕಾಲೇಜ್ ಕೊಡ್ತಾ ಇರೋದು ಯಾರು? ಇಷ್ಟು ವರ್ಷಗಳ ಇತಿಹಾಸ ಕೋಲಾರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಇದೆಯಾ? ರಿಂಗ್ ರೋಡ್ ಇದೆಯಾ? ಎಷ್ಟು ಕೋಟಿ ಈಗ ಇದ್ರದ್ದು ಒಳಚರಂಡಿ ಮಂಡಳಿಯಿಂದ ನಮ್ಮ ಬೆಟ್ಟ ಐತಲ್ಲ ಆಯ್ತಾ, ಅಂತರ್ಗಂಗೆ 95 ಕೋಟಿ ರೂಪಾಯಿ
ಹೌದೌದು,
ಬಡ್ಜೆಟ್ ಅಲ್ಲಿ
ದುಡ್ಡು ಬಜೆಟ್ ಅಲ್ಲಿ, ಬಜೆಟ್ ಅಲ್ಲಪ್ಪ, ನಮ್ಮ
ಸ್ಯಾಂಕ್ಷನ್.
ಕ್ಯಾಬಿನೆಟ್ ಅಲ್ಲಿ
ಕ್ಯಾಬಿನೆಟ್ ಅಲ್ಲಿ ಸ್ಯಾಂಕ್ಷನ್ ಮಾಡಿ 95 ಕೋಟಿ ಸಣ್ಣ ನೀರಾವರಿ ಇಲಾಖೆಯಿಂದ ನಮ್ಮ ಅಂತರ್ಗಂಗೆ ಬೆಟ್ಟದಿಂದ ಕೋಲಾರ ಕೆರೆಗೆ ಕಾಲುವೆ ಮಾಡಿ 93 ಕೋಟಿಗೆ ಯೋಜನೆಗೆ ಅನುಮೋದನೆ ಕೊಟ್ಟಿದ್ದೀವಿ. ಟೆಂಡರ್ ಪ್ರಕ್ರಿಯೆ ನಡೀತಾ ಐತೆ. ಯಾಕೆ ಸುಮ್ಮನೆ ಹಿಂಗೆಲ್ಲ ಹೇಳ್ತಾರೆ? ಯಾವತ್ತೂ ಕೋಲಾರ ಜಿಲ್ಲೆಯಲ್ಲಿ ನಡೆಯದಂತಹ ಅಭಿವೃದ್ಧಿ ಕೆಲಸಗಳು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ 2 ವರ್ಷದ 4 ತಿಂಗಳಲ್ಲಿ ನಡೆದಿದೆ.
ಇವಾಗ ಆಗ್ತದೆ.
ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಬಡ ಜನತೆಯ ಪರವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ.
APMC APMC ಇದು ಕೂಡ
ದಯವಿಟ್ಟು ಬಿಜೆಪಿ ಒಂದು ಕ್ವಶನ್ ಕೇಳಿ, ಇಷ್ಟು ವರ್ಷ ಇದ್ರಲ್ಲ ನೀವು ಏನ್ ಮಾಡ್ರಿ, ನಿಮ್ ಯೋಗ್ಯತೆ ಏನಿದೆ ಅಂತ. ಮತ್ತೆ ಅನಿಲ್ ಜ್ಞಾಪಕ ಮಾಡ್ತಾರೆ, APMCಗೆ ಎಷ್ಟು ಕೋಟಿ ಅದು?
APMC 60 ಎಕರೆ DCಗೆ ಹೋಗಿದೆ.
60 ಎಕರೆ ಆಲ್ರೆಡಿ, 100 ಎಕರೆ ಬೇಕಾಗೈತೆ, 60 ಎಕರೆ, 100 ಎಕರೆ ಮಾಡ್ತೀವಿ, 60 ಎಕರೆ ಈಗಾಗಲೇ ಪ್ರಕ್ರಿಯೆಯಲ್ಲಿದೆ.
100 ಎಕರೆ ಮಾಡ್ತೀವಿ. DC ಹತ್ರ ಇದೆ ಈಗ
DC ಹತ್ರ ಫೈಲ್ ಇದೆ, ಇನ್ನೊಂದು ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಆಗ್ತದೆ.
ಕ್ಯಾಬಿನೆಟ್.
ಟೊಮೆಟೊ ಮಾರ್ಕೆಟ್ಗೆ ಯಾರನ್ನ ಮಾಡಿದ್ರಾ? ಸುಮ್ಮನೆ ಎಲ್ಲ ಹೇಳ್ತಾರೆ, ನೀವು ನನ್ ಕೇಳ್ತೀರಾ, ಅವ್ರನ್ನ ಕೇಳ್ಬೇಕು ನೀವು ಏನ್ ಮಾಡಿದಾರೆ. ಇಷ್ಟು ದಾಖಲೆ ತಗೊಳ್ಳಿ, ದಾಖಲೆ ಇಲ್ಲಿದೆ, ಎಲ್ಲ ಜೆರಾಕ್ಸ್ ಕೊಡಿ ಬೇಕಾದ್ರೆ.
ಜಿಲ್ಲೆಗೆ ಮುಖ್ಯಮಂತ್ರಿಗಳು ಬಂದೇ ಇಲ್ಲ.
ಯಾಕೆ ಬಂದಿಲ್ಲ ರೀ? ಬಂದಿದ್ರ? ನಾನು ಈಗಾಗಲೇ ಡೆಪ್ಟಿ ಕಮಿಷನರ್ಗೆ ಹೇಳಿದ್ದೀನಿ, ಇಡೀ ಜಿಲ್ಲೆಯ ಫಲಾನುಭವಿಗಳಿಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು, 50,000 ಜನ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು. ಮುಖ್ಯಮಂತ್ರಿಗಳಾದಿಯಾಗಿ ಉಪಮುಖ್ಯಮಂತ್ರಿಗಳಾದಿಯಾಗಿ ಸಂಬಂಧಪಟ್ಟ ಎಲ್ಲ ಇಲಾಖಾ ಮಂತ್ರಿಗಳು ಬರ್ತಾರೆ. ಕೋಲಾರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಾವು ಇಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಓಕೆ,
ಸ್ಥಾನ ಬೇಕು ಅಂತ.
ಯಾರು ಕೋಲಾರ ಜಿಲ್ಲೆಯಲ್ಲಿ 6 ಜನ ಇದ್ದಾರೆ, ಇಬ್ಬರು MLCಗಳು, 4 ಜನ MLAಗಳು. 6 ಜನಕ್ಕೆ ಮಂತ್ರಿ ಆಗುವಂಥ ಯೋಗ್ಯತೆ ಇದೆ. ಹೈಕಮಾಂಡ್ ತೀರ್ಮಾನ ಮಾಡಿ ಕೊಟ್ಟರೆ ಎಲ್ರಿಗೂ ಖುಷಿ, ಕೋಲಾರಕ್ಕೂ ಖುಷಿ, ನನಗೂ ಸಮೇತ ನನಗೂ ಖುಷಿ. 6 ಜನಕ್ಕೂ ಸಹ ಮಂತ್ರಿ ಆಗುವಂತಹ ಕೆಪಾಸಿಟಿ ಇದೆ, ಆ ಯೋಗ್ಯತೆಯೂ ಅವ್ರಿಗಿದೆ. ಹೈಕಮಾಂಡ್ ನಿರ್ಧಾರ ಮಾಡಿ.
ಕೆಸಿ ವ್ಯಾಲಿ ಮೂರನೇ ಹಂತ ಶುದ್ಧೀಕರಣ ಅಂತೇಳಿ ವೆಂಕಟೇಶ್ವರ ರೆಡ್ಡಿ ಅವರು ಅಧಿವೇಶನದಲ್ಲಿ
ಡೆಫಿನೆಟ್ಲಿ. 224 ಜನದಲ್ಲಿ ಮಂತ್ರಿ ಆಗೋಕ್ಕೆ 33 ಜನಕ್ಕೆ ಅವಕಾಶ ಇರುವಂಥದ್ದು. ಮುಂದಿನ ದಿವಸಗಳಲ್ಲಿ ಕೋಲಾರಕ್ಕೆ ಮಂತ್ರಿ ಆಗುವಂಥ ಅವಕಾಶ ಸಿಕ್ಕರೆ ನನಗೂ ಸಮೇತ ನಿಮ್ಗೆಲ್ರಿಗೂ ಸಂತೋಷ ಆಗ್ತದೆ, ನನಗೂ ಸಂತೋಷ ಆಗ್ತದೆ.
ಅಂತರ್ಜಲ ಅಭಿವೃದ್ಧಿ ಯೋಜನೆ.
ಏನು ಏನು ಡೆಫಿನೆಟ್ಲಿ ಮಂಜು ಹೇಳಿದ್ದಾರೆ, ಇಡೀ ದೇಶದಲ್ಲಿ ಮಂಜು ಡಾಕ್ಟರ್ ಮಂಜುನಾಥ್ ರವರ ಕಮ್ಯುನಿಟಿ ಏನಿದೆ ಅತ್ಯಂತ ಹಿಂದುಳಿದ ಜನಾಂಗಕ್ಕೆ ಸೇರಿದ್ದಂಥದ್ದು, ಸಮಾಜದಲ್ಲಿ ಬಹಳ ಕಟ್ಟ ಕಡೆಯ ಸಮಾಜಕ್ಕೆ ಸೇರಿರೋದು. ಅವರಿಗೆ ಅವಕಾಶ ಸಿಕ್ಕರೆ ನನ್ನಷ್ಟು ಸಂತೋಷ ಪಡೋರು ಇನ್ಯಾರು ಇಲ್ಲ. ನನ್ನ ಯಾಕೆ ಸ್ಥಾನ ಖಾಲಿ ಆಗ್ತದೆ? ನೋಡೋಣ.
ಸಂಬಂಧ ಇಲ್ಲ. ಅದು ಬೇರೆ, ಇದು ಬೇರೆ.